ಹಾಯ್ ಎಲ್ಲರಿಗೂ ನಮಸ್ಕಾರ. Welcome to my YouTube channel ಕನ್ನಡತಿಯ ಕಥಾ ಸುಧೆ. ಸಬ್ಸ್ಕ್ರೈಬ್ ಮಾಡಿ ಪ್ರೋತ್ಸಾಹಿಸಿ. ಹೃದಯ ಬಡಿತ ಇದು ನಿಂದೇನೆ ಭಾಗ 7. ತಂಗಿಯ ಮೇಲೆ ಅಟ್ಯಾಕ್ ಆಗಿದ್ದನ್ನು ಕೇಳಿದ ರಿಷಂತ್ ಕೋಪ ನೆತ್ತಿಗೇರಿತು. ಆದರೆ ತಂಗಿಯ ಮುಂದೆ ಎಂದೂ ತೋರನವ ತನ್ನ ಕೋಪವ. ಅವಳನ್ನು ರೂಮಿನಲ್ಲಿ ಮಲಗಿಸಿ ತನ್ನ ಬೈಕ್ ತೆಗೆದುಕೊಂಡು ಹೊರಟ. ಅವನು ಹೊರಟಿದ್ದು ಯತೀಶ್ ಚಂದ್ರ ಅವರಿಗೆ ಬಿಟ್ಟರೆ ಬೇರೆ ಯಾರಿಗೂ ತಿಳಿದಿರಲಿಲ್ಲ. ಅವನ ಬೈಕ್ ನಿಂತದ್ದು ಸ್ಟೇಷನ್ ಎದುರು. ಮೊದಲೇ ಫೋನ್ ಮಾಡಿ ಸ್ಟೇಷನ್ ಮುಂದಿನ CCTV footage ತೆಗೆದಿರಿಸುವಂತೆ ಹೇಳಿದ್ದನವ. ತನ್ನ ತಂಗಿಯ ಹೊತ್ತೊಯ್ದ ವ್ಯಾನ್ ನಂಬರ್ ಮತ್ತು ಅವರ ಕೆಲವು ಗುರುತುಗಳನ್ನು ನೋಡಿಕೊಂಡ. ವ್ಯಾನ್ ನಂಬರ್ನಿಂದಲೇ ಅವರಿದ್ದ ಸ್ಥಳ ಪತ್ತೆ ಹಚ್ಚಲು ನೋಡಿದ. ಆದರೆ ಆ ವ್ಯಾನ್ ತೆಗೆದುಕೊಂಡು ಬಂದದ್ದು ಸ್ಕಂದ. ಆ ಪ್ರಯತ್ನ ಸೋತಿತು. ಮತ್ತೆ ಹೊರಟವನ ಬೈಕ್ ನಿಂತದ್ದು ಒಂದು ಪಾಳು ಬಿದ್ದಿದ್ದ ಬಂಗಲೆಯ ಎದುರು. ಬಂದವನೇ ಯಾವ ಸುಳಿವು ನೀಡದೆ ನುಗ್ಗಿಬಿಟ್ಟ. ಎದುರಿಗೆ ಇಸ್ಪೀಟಾಡುತ್ತಾ ಕುಳಿತಿವರ ಧೈರ್ಯ ನೆಲಕಚ್ಚಿತ್ತು. ಯಾವನೋ ನನ್ನ ತಂಗಿ ಕೈ ಮುಟ್ಟಿದ್ದು ಎಂದು ಗುಟುರು ಹಾಕಿದ. ಊಹೂ, ಒಬ್ಬರು ಮುಂದೆ ಬರಲಿಲ್ಲ. ಅಲ್ಲಿ ಇದ್ದ ಒಬ್ಬರು ನಾವಲ್ಲ ಸರ್ ಎಂದು ಓಡಿ ಹೋದರೆ ಉಳಿದ ಇಬ್ಬರು ರಿಷಿ ಕೈಯಲ್ಲಿ ನರಳಿಬಿಟ್ಟರು. ಅವನ ಒಂದೊಂದು ಏಟಿಗೂ ಇಬ್ಬರು ಸತ್ತು ಬದುಕುತ್ತಿದ್ದರು. ತಂಗಿ ಹಣೆ ಮೇಲೆ ಆದ ಗಾಯಕ್ಕೆ 100ರಷ್ಟು ಬೆಲೆ ತೀರಿಸಿಕೊಂಡ ರಿಷಿ. ಹೊಡೆದಾಟದಲ್ಲಿ ಕೈ ಸ್ವಲ್ಪ ತರಚಿತು. ತ್ರಿಷಾ ಹಾಸ್ಪಿಟಲ್ಗೆ ಬಂದಿದ್ದ ರಿಷಿ ತನ್ನ ಕೈಗೆ ಬ್ಯಾಂಡೇಜ್ ಮಾಡಿಸಿಕೊಳ್ಳಲು ಜೊತೆಗೆ ತಾನು ಹೊಡೆದು ಹಾಕಿದ ಇಬ್ಬರನ್ನೂ ಎಳೆದು ತಂದಿದ್ದ. ನೋಡು ತ್ರಿಷಾನ್, ಇವರಿಬ್ಬರು ಬದುಕಿರಬೇಕು, ಆದರೆ ಇವರ ಯಾವ ಪಾರ್ಟ್ ಕೂಡ ಕೆಲಸ ಮಾಡಬಾರದು ಎಂದು ತನ್ನ ಸ್ನೇಹಿತ ತ್ರಿಷಾನ್ನಲ್ಲಿ ಕೇಳಿದ ರಿಷಿ. ರಿಷಿ, ನೀನು ಮೆಡಿಕಲ್ ಮಾಡಿದವನೇ, ನೀನು ಕೊಟ್ಟಿರೋ ಒಂದೊಂದು ಏಟು ಅದಾಗಲೇ ಅವರ ಪಾರ್ಟ್ಸ್ ಕೆಲಸ ಮಾಡದಂತೆ ಮಾಡಿರುತ್ತೆ. ನನಗೆ ಗೊತ್ತು ಅವರನ್ನು ಜೀವಂತ ಉಳಿಸೋಕೆ ನಿನಗಿಷ್ಟ ಇಲ್ಲ ಅಂತ, ಆದರೆ ಯಾಕೆ ಬದುಕಿಸಿ ಎಳೆದು ತಂದಿದ್ದೀಯಾ? ತನ್ನ ಗೆಳೆಯನ ಕೋಪ ಅರಿತವ ನುಡಿದ. ಇವರು ಯಾವ ಸತ್ಕಾರ್ಯಕ್ಕೂ ಸಹಾಯ ಆಗಲಿಲ್ಲ, ಕೊನೆ ಪಕ್ಷ ಇವರ ಭಾಗಗಳಾದರೂ ಒಳ್ಳೆಯ ಕೆಲಸಕ್ಕೆ ಉಪಯೋಗವಾಗಲಿ. ಇವರ ಕಣ್ಣು, ಕಿಡ್ನಿ ಮತ್ತೆ ಯಾವ ಪಾರ್ಟ್ಸ್ ಉಪಯೋಗಕ್ಕೆ ಬರುತ್ತೋ ಎಲ್ಲವನ್ನೂ ಬಡ ಮಕ್ಕಳಿಗೆ ಹೊಂದಿಸು ಎಂದ ರಿಷಿ. ಅವನ ಮಾತು ಕೇಳಿ ಹೆದರಿಬಿಟ್ಟರು ಅವಿಬ್ಬರು. ಓಕೆ ಬಿಡು, ಅವರು ಇನ್ನೇನು ಸಾಯುವ ಹಂತದಲ್ಲಿದ್ದಾರೆ. ಆದರೆ ಈಗ ಯಾವ ಕೆಟ್ಟ ಕೆಲಸ ಮಾಡಿ ನಿನ್ನ ಕೈಗೆ ಸಿಕ್ಕಿಬಿದ್ದರು? ತ್ರಿಷಾನ್ ಕೇಳಿದಾಗ ಮತ್ತೊಮ್ಮೆ ಕೋಪ ಉಕ್ಕಿತ್ತು ರಿಷಿಗೆ. ನನ್ನ ವಂಡರ್ ಮೇಲೆ ಕೈ ಇಟ್ಟವರಿವರಿಬ್ಬರು ಎಂದವ ಮುರಿದಿದ್ದ ಕೈಗಳನ್ನೇ ಮತ್ತೊಮ್ಮೆ ತಿರುಚಿದ. ಸಾಕು ಬಿಡು ರಿಷಿ, ಅವರಿಗೆ ಎಷ್ಟು ಅಂತ ಹೊಡಿತೀಯಾ, ಈಗಾಗಲೇ ಸಾಯೋ ಥರ ಇದ್ದಾರೆ ಎಂದವ ಅವರನ್ನ ಬಿಡಿಸಿ ಕಳುಹಿಸಿದ.
ಸೂರ್ಯವಂಶಿ ಮನೆಯಲ್ಲಿ ಎಲ್ಲರೂ ಒಟ್ಟಾಗಿ ಸೇರಿದ್ದರು. ಮಗ ನಾಳೆ ಬರುತ್ತಾನೆ ಎಂಬುದೇ ಸಂತಸ ವಿಷಯ ಅವರಿಗೆ. ಈಗಾಗಲೇ ಅವನೊಂದಿಗೆ ಮಾತನಾಡದ ಖುಷಿ ನೂರರಷ್ಟಿದೆ. ಇನ್ನು ಅವನು ಮನೆಗೆ ಬರುತ್ತಾನೆಂದರೆ ಅಮ್ಮಂದರಿಗೆ ಹಬ್ಬವೇ. ವತ್ಸಲ, ನಾಳೆ ಸಂಜೆ ಪಾಯಸ ಮಾಡೋಣ, ಇಲ್ಲ ಒಬ್ಬಟ್ಟು ಮಾಡಿಬಿಡೋಣ, ಅಪರೂಪಕ್ಕೆ ಶ್ರೀ ಮನೆಗೆ ಬರುತ್ತಿದ್ದಾನೆ ಅಶ್ವಿನಿ ಸಂತೋಷದಿ ನುಡಿದರು. ಬೇಡ ಅಕ್ಕ, ಶ್ರೀಗೆ ಜಾಮೂನು ಇಷ್ಟ ಅಲ್ವಾ, ಅದನ್ನೇ ಮಾಡೋಣ. ರಾತ್ರಿ ಊಟಕ್ಕೆ ಬೇಕಿದ್ದರೆ ಒಬ್ಬಟ್ಟು ಮಾಡುವ ಎಂದರು ವತ್ಸಲ. ಆ ಮನೆಯಲ್ಲಿ ಯಾರ ಮಕ್ಕಳಿಗೂ ತಾರತಮ್ಯ ತೋರಿಲ್ಲ. ಆದರೆ ನಾನೀಗಲೇ ಬಂದೆ ಅಲ್ವಾ ಎಂದು ನಗುತ್ತಾ ಒಳಬಂದ ಶ್ರೀ. ಅಯ್ಯೋ ಅಲ್ಲೋ ನಿಂತ್ಕೊಳ್ಳೋ ಎಂದು ಕೂಗಿದ ಅಶ್ವಿನಿ ಅವಸರವಸರವಾಗಿಯೇ ಆರತಿ ತಟ್ಟೆ ತಯಾರು ಮಾಡಿದರು. ಅಮ್ಮಂದರಿಗೆ ಶಾಕ್ ಕೊಡೋಣ ಅಂತ ನಾನು ಹೀಗೆ ಬಂದರೆ ನೀವು ನನ್ನ ಮನೆಯೊಳಗೆ ಬಿಡುತ್ತಿಲ್ಲ ಹುಸಿ ಮುನಿಸು ತೋರಿದ ತಾಯಂದಿರ ಮೇಲೆ. ಹೌದಪ್ಪ ರಾಜ, ಅಪರೂಪಕ್ಕೆ ಮನೆ ಇದೆ ಅಂತ ನೆನಪಾಗಿದೆ ಅಲ್ವಾ, ಅದಕ್ಕೆ ಆರತಿ ಮಾಡ್ತಾ ಇರೋದು ನಿನ್ನ ಅಮ್ಮಂದಿರು ಖಾರವಾಗಿ ನುಡಿದರು ಸೂರ್ಯಕಾಂತ್. ನೋಡು ಮಮ್ಮಿ, ಇವ್ರು ಹೀಗೆ ಹೇಳ್ತಾ ಇದ್ರೆ ನಾನಂತೂ ಹೀಗೆ ಹೋಗ್ತಾ ಇರ್ತೀನಷ್ಟೇ ಎಂದವ ಕೋಪ ನಟಿಸಲು, ಈ ನಾಟಕಕ್ಕೇನೂ ಕಮ್ಮಿ ಇಲ್ಲ ಎಂದವರು ವಾರೆಗಣ್ಣಲ್ಲಿ ಅವನ ನೋಡಿದರು. ಎಷ್ಟಾದರೂ ಯಾರ ಮಗ ಹೇಳಿ, ನಾಟಕದ ಕಂಪ್ನಿ ಓನರ್ ಮಗ ಎಂದವ ಅಪ್ಪ ಅಮ್ಮ ಚಿಕ್ಕಪ್ಪನಿಗೆ ಆಶೀರ್ವಾದ ಪಡೆದ. ಏನೋ ಶ್ರೀ, ಲಗೇಜ್ ತಂದೇ ಇಲ್ಲ, ಇದೊಂದೇ ಬ್ಯಾಗ್ ತಂದಿದೀಯಾ ಆಶ್ಚರ್ಯದಿ ನುಡಿದರು. ಇಲ್ಲ ಚಿಕ್ಕಪ್ಪ, ನಾನು ಮತ್ತೆ ಹೋಗ್ತೀನಿ, ಇಲ್ಲೇ ಇರೋಕ್ಕಾಗಲ್ಲ, ನನ್ನ ಕೆಲಸದ ಬಗ್ಗೆ ನಿಮಗೆ ಗೊತ್ತಲ್ವಾ, ಯಾವಾಗೇನಾಗುತ್ತೋ ಹೇಳೋಕ್ಕಾಗಲ್ಲ ಎಂದವನ ಮಾತಿಗೆ ಅಮ್ಮಂದಿರು ಕಣ್ತುಂಬಿಕೊಂಡರು. ಯಾಕೋ ಹೀಗೆಲ್ಲ ಮಾಡಿ ನಮ್ಮ ಹೊಟ್ಟೆ ಉರಿಸ್ತೀಯಾ, ಆ ಹಾಳಾದ ಕೆಲಸ ಬಿಟ್ಟು ಅಪ್ಪನ ಆಫೀಸ್ ನೋಡಿಕೊಂಡು ನೆಮ್ಮದಿಯಾಗಿ ಇದ್ಬಿಡೋ ಕಣ್ಣೀರಿಡುತ್ತಾ ಕೇಳಿಕೊಂಡರು ವತ್ಸಲ. ಇಲ್ಲ ಚಿಕ್ಕಿ, ಅದಂತೂ ಸಾಧ್ಯವೇ ಇಲ್ಲ. ನಾನು ಕೆಲಸ ಬಿಡಲ್ಲ. ನಾನು ಪೊಲೀಸ್ ಆಗೋಕೆ ಇರೋ ಕಾರಣ ನೆರವೇರೋವರೆಗೂ ನಾನಂತೂ ಈ ಮನೆ ಶಾಶ್ವತವಾಗಿ ಬರಲ್ಲ. ಹೀಗೆ ಆಗಾಗ ಬರುವೆ. ನೀವು ಈ ಥರ ಬ್ಲ್ಯಾಕ್ಮೇಲ್ ಮಾಡಿದರೆ ನಾನು ಇನ್ನು ಮುಂದೆ ಬರೋದೇ ಇಲ್ಲ ಎಂದಾಗ ಮನೆಯಲ್ಲಿ ಮೌನ ಆವರಿಸಿತು. ನೊಂದ ಮನಸ್ಸುಗಳು ಹಳೆಯ ಘಟನೆಯ ಮೆಲುಕು ಹಾಕಲು, ಪರಿಸ್ಥಿತಿ ನಿಭಾಯಿಸಲು, ಅಣ್ಣ ನನಗೇನು ತಂದೆ ತನ್ನಣ್ಣನ ಕೊರಳಿಗೆ ಜೋತು ಬಿದ್ದು ಕೇಳಿದಳು ಸಂಹಿತಾ. ನಿನಗಾಗಿ ಏನೂ ತಂದಿಲ್ಲ ಚಿನ್ನು, ನೀನೀಗ ದೊಡ್ಡವಳಾಗಿದ್ದೀಯಾ ಅಂತ ಅಮ್ಮ ಹೇಳಿದರು ಬೇಕೆಂದೇ ಕಾಡೋಕೆ ನಿಂತನವ. ಹೌದು ಅಣ್ಣ, ಅವಳು ದೊಡ್ಡವಳು, ಆದರೆ ನಾನಿನ್ನೂ ಚಿಕ್ಕವಳು, ನನಗೆ ಕೊಡಿ ಎಂದು ಕೈ ಚಾಚಿ ನಿಂತಳು ವಿಸ್ಮಯ. ಅಯ್ಯೋ, ನಿನಗೆ ಮುಂದಿನ ವರ್ಷ ಮದುವೆ ಮಾಡಬೇಕು ಅಂತ ಇದ್ದಾರೆ ಕಣಮ್ಮ, ನೀನು ನೋಡಿದ್ರೆ ಚಿಕ್ಕೋಳು ಅಂತೀಯಾ, ನಾನು ನನ್ನ ತಮ್ಮನಿಗೆ ಮಾತ್ರ ತಂದಿರುವೆ ಎಂದವ ಒಂದು ದೊಡ್ಡ ಡೈರಿ ಮಿಲ್ಕ್ ಚಾಕೊಲೇಟ್ ತೆಗೆದಾಗ ಅವನ ಕೈಯಿಂದ ಕಿತ್ತುಕೊಳ್ಳಲು ನೋಡಿದರು ಇಬ್ಬರು. ಆಗಲೇ ಇಲ್ಲ. ಮನೆಯೆಲ್ಲ ಸುತ್ತಾಡಿಸಿ ಕೊನೆಗೆ ಅಣ್ಣ ತಮ್ಮ ಇಬ್ಬರೂ ಸೇರಿ ತಿನ್ನಲು ಶುರು ಮಾಡಿದರು.
ಅಪ್ಪ ನೋಡಿ ಅಪ್ಪ, ನಮ್ಮನ್ನ ಬಿಟ್ಟು ಅವರಿಬ್ಬರೇ ತಿಂತಾ ಇದ್ದಾರೆ, ಅಪ್ಪನ ಬಳಿ ದೂರು ನೀಡಿದಳು ವಿಸ್ಮಯ. ವಾವ್ ಡಿಲೀಶಿಯಸ್ ಎಂದು ಅನುಭವಿಸುತ್ತಾ ಹೊಟ್ಟೆ ಉರಿಸಿದ ಋಷಭ್. ಎಷ್ಟೇ ಗಂಭೀರ ಮುಖನಾದರೂ ಅಣ್ಣ ತಂಗಿಯರ ಮುಂದೆ ಚಿಕ್ಕವನೇ. ಅಯ್ಯೋ ಪಾಪಿ ಎಂದವಳೇ ಋಷಭ್ ಕೂದಲಿಡಿದು ಬಗ್ಗಿಸಿ ಅವನಿಂದ ಚಾಕೊಲೇಟ್ ಕಿತ್ತುಕೊಂಡು ಸಹಿತ. ಲೇ ರಾಕ್ಷಸಿ, ನನ್ನ ಕೂದಲು ಹೋಯ್ತು ಎಂದು ಋಷಭ್ ನುಡಿದಾಗ ಅಲ್ಲಿ ನಗುವಿನ ಅಲೆ ಮೂಡಿತು. ತಾನು ತಂದಿದ್ದ ಅಷ್ಟೂ ಗಿಫ್ಟ್ಗಳನ್ನು ಎಲ್ಲರಿಗೂ ನೀಡಿದವ ರೂಮಿಗೆ ತೆರಳಿದಾಗ ಅಮ್ಮಂದಿರ ಕಣ್ಣುಗಳು ಒದ್ದೆಯಾದವು ಹಿಂದಿನ ಘಟನೆಗಳನ್ನು ನೆನೆದು. ಕೈಗೆ ಬ್ಯಾಂಡೇಜ್ ಸುತ್ತಿಕೊಂಡು ಮನೆಗೆ ಮರಳಿದ ರಿಷಿ ಅಷ್ಟೇನೂ ದೊಡ್ಡ ಗಾಯ ಆಗದಿದ್ದರೂ ಸೆಪ್ಟಿಕ್ ಆಗಬಾರದೆಂದು ಮುಂಜಾಗ್ರತೆ ವಹಿಸಿದ್ದ. ಮನೆಯ ಹಾಲ್ನಲ್ಲಿ ಅಜ್ಜನ ಪಕ್ಕ ಕುಳಿತು ಟಿವಿ ನೋಡುತ್ತಿದ್ದಳು ಚಾರು. ಚಿರು ತನ್ನ ಕೇಸ್ ವಿಚಾರದಲ್ಲಿ ರೂಮ್ ಸೇರಿದ್ದ. ಅಚ್ಚು ಓದಿಕೊಳ್ಳುತ್ತಿದ್ದ. ಏನ್ ರಿಷಿ ಇದು ಕೈಯಲ್ಲಿ ಬ್ಯಾಂಡೇಜ್? ಮನೆಯೇ ಮಾರ್ದನಿಸುವಂತೆ ಕೂಗಿದರು ಧರಣಿ. ಏನಿಲ್ಲ ಚಿಕ್ಕಮ್ಮ, ಸ್ವಲ್ಪ ಗಾಯ ಅಷ್ಟೆ ಅವನು ಹೇಳುವುದರೊಳಗೆ ಮನೆಯ ಎಲ್ಲ ಸದಸ್ಯರು ನೆರೆದಾಗಿತ್ತು. ಏನೋ ಇದು ಚಿಕ್ಕ ಗಾಯ ಅಂತ ಇಷ್ಟು ದೊಡ್ಡ ಬ್ಯಾಂಡೇಜ್ ಹಾಕೊಂಡ್ಬಂದಿದೀಯಾ? ಸತೀಶ್ ಚಂದ್ರ ಅವರು ಗಾಬರಿಯಿಂದ ಕೇಳಿದರು. ಅದೇನೂ ಇಲ್ಲ ಅಪ್ಪ, ಸುಮ್ಮನೆ ಭಯಪಡಿಸಬೇಡಿ. ಎಲ್ಲರದು ಊಟ ಆಯ್ತಾ ಎಂದವ ಡೈನಿಂಗ್ ಟೇಬಲ್ ಬಳಿ ಕೂತರೆ ಅವನಿಂದೆಯೇ ಬಂದು ಅವನ ಕೈ ತೆಗೆದು ತನ್ನ ತಲೆ ಮೇಲೆ ಇಟ್ಟುಕೊಂಡವಳು, ಸತ್ಯ ಹೇಳು ಅಣ್ಣ, ಎಲ್ಲಿಗೆ ಹೋಗಿದ್ದೆ ಎಂದಳು. ಅವಳ ತಲೆ ಮೇಲೆ ಕೈ ಇಟ್ಟು ಸುಳ್ಳು ಹೇಳುವುದಾದರೂ ಹೇಗೆ? ಆ ಪಾಪಿಗಳ ಅಂತ್ಯ ಮಾಡಲು ಹೋಗಿದ್ದೆ ನಿಜವನ್ನೇ ನುಡಿದ. ಅದಕ್ಕಂತಾನೆ ಅಪ್ಪ ಇದ್ದಾರಲ್ಲ ಅಣ್ಣ, ಅವರಿಗೆ ಕಾನೂನಿನ ಮೂಲಕ ಶಿಕ್ಷೆ ಕೊಡಿಸಿದರೆ ಸಾಕಿತ್ತು. ನಿನಗೇನಾದರೂ ಆಗಿದ್ದರೆ? ಅಳುತ್ತಲೇ ತಪ್ಪಿಕೊಂಡಳು ಅಣ್ಣನ. ಇಲ್ಲಿ ನೋಡು ವಂಡರ್, ನನಗೇನೂ ಆಗಿಲ್ಲ, ಆಗುವುದೂ ಇಲ್ಲ. ಇದು ಸಣ್ಣ ಗಾಯವಷ್ಟೇ. ನಿನ್ನ ಹಣೆಗೆ ಆಗಿರುವ ಗಾಯದ ಮುಂದೆ ಇದೇನೂ ಅಲ್ಲ ಎಂದವ ಅವಳನ್ನು ಕೂರಿಸಿ ತಟ್ಟೆಗೆ ಊಟ ಬಡಿಸಿಕೊಂಡ. ನೀನು ಸುಮ್ಮನೆ ಕುತ್ಕೋ, ನಾನೇ ಊಟ ಮಾಡಿಸ್ತೀನಿ ಎಂದವಳು ಅವನಿಗೆ ತುತ್ತು ನೀಡುವಾಗ ಮನೆಯವರ ಮನ ತುಂಬಿ ಬಂತು. ಲೇ, ನನಗೂ ಕೈ ತುತ್ತು ಕೊಡೆ ಎಂದು ತಂಗಿಯ ಪಕ್ಕ ಬಂದು ಕುಳಿತ ಚಿರಾಯು. ನೋಡು, ಹೂವಿನ ಜೊತೆ ನಾರ್ಗೂ ಸ್ವರ್ಗ ಸೇರಿತಂತೆ, ನನ್ನಣ್ಣನ ಜೊತೆ ನಿನಗೂ ಊಟ ಮಾಡು ಎಂದವಳು ಇಬ್ಬರಿಗೂ ತುತ್ತು ನೀಡಿದರೆ ಅವಳ ಮುಂದೆ ಪಾಪುಗಳ ಹಾಗೆ ಕುಳಿತಿದ್ದರು ಅವಳ ಅಣ್ಣಂದಿರು. ಆ ಸುಂದರ ಕ್ಷಣ ಅಚ್ಚುವಿನ ಫೋನಲ್ಲಿ ಸೆರೆಯಾಯಿತು. ಮತ್ತೆ ಸಿಗುವ. ಅಣ್ಣ ತಂಗಿಯರ ಪ್ರೀತಿ ಇಷ್ಟ ಆಗಿದ್ದರೆ ಸಬ್ಸ್ಕ್ರೈಬ್ ಮಾಡಿ ಪ್ರೋತ್ಸಾಹ ನೀಡಿ.